ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ನಾಳೆ ಕರ್ನಾಟಕದಲ್ಲಿ ಒಂದು ವಿಶೇಷ ಕನ್ನಡ ಹಬ್ಬನೇ ಅಂತ ಹೇಳ್ಬೋದು. ಕನ್ನಡಿಗರಿಗೆ ಒಂದು ಮನೆ ಮನೆಯಲ್ಲಿ ಆಚರಿಸುವಂಥ ಹಬ್ಬ ಅದೇ ನಮ್ಮ ಕರ್ನಾಟಕದ ಕನ್ನಡದ ರಾಜ್ಯೋತ್ಸವ ಕಾರ್ಯಕ್ರಮ. ಈ ಕುರಿತು ನಮ್ಮ ಜೊತೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ವಿಶೇಷವಾಗಿ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಚರಿಸುವುದ್ರ ಬಗ್ಗೆ ಒಂದು ವಿಶೇಷವಾಗಿ ಸಂದರ್ಶನ ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ಇದ್ದಾರೆ ಕನ್ನಡ ಪರ ಹೋರಾಟಗಾರರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಮದುರ್ಗ ತಾಲೂಕಾ ಅಧ್ಯಕ್ಷರಾದಂಥ ಶ್ರೇಯಸ್ ವಾಲಿ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇವಾಗ ಎಲ್ರಿಗೂ ಗೊತ್ತಿರೋ ಹಾಗೆ ನಾಳೆ ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವ. ರಾಮದುರ್ಗದಲ್ಲಿ ವಿಶೇಷವಾಗಿ ಪ್ರತಿ ವರ್ಷವೂ ತಾವು ಕರ್ನಾಟಕ ರಾಜ್ಯೋತ್ಸವವನ್ನು ವಿಶೇಷವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದೀರಾ. ಅದೇ ರೀತಿ ನಾಳೆ ತಾವು ತಮ್ಮ ಒಂದು ರಕ್ಷಣಾ ವೇದಿಕೆಯ ವತಿಯಿಂದ ಯಾವ ರೀತಿ ಎಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ?
ಎಲ್ಲರಿಗೂ ಮೊದಲನೇದಾಗಿ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಇವತ್ತು ನಾವು ಕನ್ನಡಿಗರಾಗಿ ಈ ನೆಲದಲ್ಲಿ ಹುಟ್ಟಿದ್ದೀವಿ ಅಂತಂದ್ರೆ ನಮ್ಮೆಲ್ಲ ಎಷ್ಟೋ ಜನ್ಮದ ಪುಣ್ಯ ಅಂತೇಳಿ ನಾನು ಭಾವಿಸ್ತೀನಿ. ಈಗ ನಾಳೆ ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ಮೊದಲಿಗೆ ನಾವು ಏನು ಒಂದು ಧ್ವಜಾರೋಹಣ ಮಾಡ್ತಾಯಿದ್ದೀವಿ. ಅದು ನಮ್ಮ ಮಾನ್ಯ ಶಾಸಕರಾದ ಅಶೋಕಣ್ಣ ಪಟ್ಟಣವರ ಕಡೆಯಿಂದ ಧ್ವಜಾರೋಹಣ ಮಾಡಿಸ್ತಾ ಇದ್ದೀವಿ. ಅದರ ಜೊತೆಗೆ ಸಾಕಷ್ಟು ನಮ್ಮ ಮುಖಂಡರು, ಬೇರೆ ಬೇರೆ ಥರ ಪಕ್ಷದ ಮುಖಂಡರು ಆಗಲಿ, ಹಿರಿಯ ಹೋರಾಟಗಾರರಾಗಲಿ, ಆಮೇಲೆ ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರು ಆ ಧ್ವಜಾರೋಹಣದಲ್ಲಿ ಉಪಸ್ಥಿತರಿರ್ತಾರೆ.
ಅದೇ ಈ ಒಂದು ಕನ್ನಡ ಹಬ್ಬ, ಇದಕ್ಕೆ ಯಾವತ್ತೂ ಪಕ್ಷ, ರಾಜಕೀಯ, ಜಾತಿ ಭೇದ ಇರಲ್ಲ. ಇದು ಒಂದು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಆಚರಿಸುವಂಥ ಇದೊಂದು ಕನ್ನಡ ಹಬ್ಬ.
ಅತೀತವಾಗಿ. ಹೌದು.
ಇವಾಗ ತಾವು ಹೇಳಿದ್ರಿ ಎಲ್ಲ ಮುಖಂಡರುಗಳು, ಶಾಸಕರು ಬರ್ತಾ ಇದ್ದಾರೆ, ಅವರ ಮುಖಾಂತರ ಧ್ವಜಾರೋಹಣ ಮಾಡೋದು. ಧ್ವಜಾರೋಹಣದ ತದನಂತರ ಮತ್ತೆ ಬೇರೆ ಬೇರೆ ಏನಾದರೂ ಕಾರ್ಯಕ್ರಮಗಳನ್ನ, ಕನ್ನಡ ಪರವಾಗಿ ಇರುವಂಥ ಕಾರ್ಯಕ್ರಮಗಳನ್ನ ಅಥವಾ ಏನಾದರೂ ಒಂದು ಕನ್ನಡವನ್ನು ಜಾಗೃತಿಗೊಳಿಸುವಂಥ ಏನಾದರೂ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ?
ಈಗ ಹೋದ ಸಲ ಅಂತೂ ನಾವು ಹೋದ ವರ್ಷ ಏನು ಮಾಡಿದ್ದೀವಪ್ಪ ಅಂದರೆ ಒಂದು DJ ವ್ಯವಸ್ಥೆನ ಮಾಡಿದ್ವಿ.
ಓಕೆ.
ಅದರ ಜೊತೆಗೆ ಒಂದು ಅದ್ಧೂರಿಯಾಗಿ ಒಂದು ಬೃಹತ್ ಮೆರವಣಿಗೆ ಮಾಡಿ ಹೋದ ವರ್ಷ ನಾವು ಮುಗಿಸಿದ್ವಿ. ಈ ಸಾರಿ ಏನಪ್ಪ ಅಂತಂದರೆ ಒಂದು ವಿಶಿಷ್ಟವಾಗಿ ಮಾಡ್ಬೇಕಂತೇಳಿ ಏನಪ್ಪ ಅಂದರೆ ಈ ಸಲ ನಾವು ಯಾವುದೇ ರೀತಿ ಧ್ವನಿವರ್ಧಕಗಳಲ್ಲಿ DJಗಳಲ್ಲಿ ಹಚ್ತಾ ಇಲ್ಲ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ವತಿಯಿಂದ ಏನೈತಿ ಒಂದು ಈಗ ಆಟೋ ಘಟಕ ಅಂತೇಳಿ ನಾವು 2 ಆಟೋ ಘಟಕ ಉದ್ಘಾಟನೆ ಮಾಡ್ತಿದ್ದೀವಿ ನಾಳೆ.
ಓಕೆ. ಹ್ಞೂ ಹ್ಞೂ. ಹಾಂ.
ಅದ್ರ ಜೊತೆಗೆ ಒಂದು ಬೈಕ್ ರ್ಯಾಲಿ ಹಾಗೂ ಎಲ್ಲ ಆಟೋಗಳು ಸೇರಿ ಒಂದು ಸುಮಾರು ಒಂದು 30ಕ್ಕೂ ಹೆಚ್ಚು ಆಟೋ, ಆಮೇಲೆ 100ಕ್ಕಿಂತ ಹೆಚ್ಚು ಬೈಕನ್ನು ತೊಗೊಂಡು ನಮ್ಮ ಕನ್ನಡ ಶಾಲು ಹಾಗೂ ನಮ್ಮ ಕನ್ನಡ ಧ್ವಜವನ್ನು ಹಿಡಿದು ಪ್ರಮುಖ ಬೀದಿಗಳಲ್ಲಿ ಕನ್ನಡದ ಘೋಷಣೆಯೊಂದಿಗೆ ಅದನ್ನು ಘೋಷಣೆಯೊಂದಿಗೆ ನಾವು ಎಲ್ಲ ಪ್ರಮುಖ ಬೀದಿಗಳಲ್ಲಿ ಒಂದು ಮೆರವಣಿಗೆ ಮಾಡ್ತಾಯಿದ್ದೀವಿ.
ಹ್ಞೂ. ಓಕೆ.
ಜಾಗೃತಿ ಮೂಡಿಸಲಿಕ್ಕೆ ಇದೊಂದು ಕಾರ್ಯ ಆಗಲಿ ನಮ್ಮಿಂದ ಅಂಥೇಳಿ.
ಇದು ಒಂದು ಒಳ್ಳೆಯ ಬೆಳವಣಿಗೆ. ಯಾಕಂದರೆ ಸಾಕಷ್ಟು ಎಲ್ಲ ಒಂದು ಆಟೋ ಚಾಲಕರಿಗೂ ಕನ್ನಡ ಅಭಿಮಾನ ಇರುತ್ತೆ. ಹಾಗೇ ಅದರ ಜೊತೆಯಲ್ಲಿ ಬೈಕ್ ರ್ಯಾಲಿನೂ ಅಂತಂದರೆ ಒಂದು ಎಲ್ಲ ಪ್ರಮುಖ ಬೀದಿಗಳಲ್ಲಿ ಈ ಒಂದು ಕನ್ನಡ ಬಾವುಟ ಕಂಪಿಸಿದರೆ ಸಾಕಷ್ಟು ಕನ್ನಡ ಜಾಗೃತಿ ಆಗುತ್ತೆ. ಇದು ಒಂದು ಒಳ್ಳೆಯ ಬೆಳವಣಿಗೆ.
ಹೌದು
ಅದೇ ರೀತಿ ಇವಾಗ ತಾವು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಬಂದಿದ್ದೀರ. ಮೊನ್ನೆ ಕೂಡ ನಾವು ಒಂದು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ವಿ, RTO ಆಫೀಸಲ್ಲಿ ಒಂದು ಮಹಿಳೆಗೆ ಅನ್ಯಾಯವಾಗಿತ್ತು, ಅದ್ರ ವಿರುದ್ಧ ಧ್ವನಿ ಎತ್ತಿ ಆ ಒಂದು ಮಹಿಳೆಗೆ ನ್ಯಾಯ ಕೊಡಿಸುವಂಥ ಕೆಲಸಗಳನ್ನು ಕೂಡ ತಮ್ಮ ರಕ್ಷಣಾ ವೇದಿಕೆ ವತಿಯಿಂದ ಮಾಡಿದ್ರಿ.
ಹೌದು
ಅದೇ ರೀತಿ ತಾವು ಮುಂದೆ ಇನ್ನೂ ಯಾವ ರೀತಿ ಒಂದು ಕನ್ನಡ ಪರ ಹೋರಾಟದ ಜೊತೆ ಜೊತೆಗೆ ಸಾಮಾಜಿಕವಾಗಿ ಏನೆಲ್ಲ ಒಂದು ಕೆಲಸಗಳನ್ನು ಹಮ್ಮಿಕೊಂಡಿದ್ದೀರಾ?
ಸಾಕಷ್ಟು ಕೆಲಸಗಳಿದಾವೆ ಸರ್. ಅದರಲ್ಲಿ ಮೊದಲನೇದಾಗಿ ನೀವು ಹೇಳ್ದಂಗೆ ಈಗ RTO ಕಚೇರಿಯಲ್ಲಿ ಆಗಿದಂಥ ಒಂದು ಮಹಿಳೆಗೆ ದೌರ್ಜನ್ಯದ ಕುರಿತು ನಾವು ಮಾತಾಡಿದ್ವಿ. ಯಾಕಪ್ಪ ಅಂತಂದರೆ ಒಂದು ವರ್ಷದಿಂದ ಅವರಿಗೆ ನ್ಯಾಯ ಸಿಕ್ಕಿರಲಿಲ್ಲ. ಅವ್ರು ಯಾರಪ್ಪ ಅಂತಂದ್ರೆ ನಮ್ಮ ಕನ್ನಡಿಗರೇ. ಕನ್ನಡಿಗರೇ ಅನ್ಯಾಯ ಆದಾಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮುಂಚೆ ಇರ್ತೈತೆ, ಮುಂದಾಳತ್ವ ವಹಿಸ್ತೈತೆ ಅಂತ ಹೇಳಿ ಹೇಳೋಕೆ ಇದೇ ಒಂದೇ ಸಾಕ್ಷಿ. ಆಮೇಲೆ ಈಗ ಇನ್ನೊಂದು ಕೆಲಸಪ್ಪ ಅಂತಂತಂದರೆ ಸಾಮಾಜಿಕ ಕೆಲಸಗಳಂತಂದರೆ ಯಾವುದೇ ಇಲಾಖೆ ಇರಲಿ, ಏನೇ ಇರಲಿ, ಕನ್ನಡಕ್ಕೆ ತೊಂದರೆ ಆದರೆ, ಕರ್ನಾಟಕಕ್ಕೆ ತೊಂದರೆ, ನೆಲ ಜಲ ಭಾಷೆ ಇದ್ರೂ ನಾವು ಇರ್ತೀವಿ. ಅದರ ಜೊತೆಗೆ ಕನ್ನಡ ಶಾಲೆಗಳನ್ನು ಉಳಿಸಿ ಅಂಥೇಳಿ ನಾವು ಬಣ್ಣ ಹಚ್ಚುವ ಲೇಪನ ಮಾಡಿದ್ದೀವಿ. ಹಾಗೆ ಈ ಸಲವೂ ನಾವು ಒಂದು ಪೂರ್ವ ಸಭೆ ಮಾಡಿ ಈ ಸಲ ನಮ್ಮಿಂದ ಏನಾಗಬೇಕು, ಕನ್ನಡಕ್ಕೆ ನಮ್ಮ ಏನು ಸೇವೆ ಸಲ್ಲಿಸ್ಬೇಕಂತೇಳಿ ನಾವು ಎಲ್ಲ ಮಾಡ್ಕೊಂಡು ಶಾಲೆಗಳಲ್ಲಿ ಒಂದು ವೃದ್ಧಾಶ್ರಮ ಏನೋ ಒಂದು ಯಾವುದೋ ಸಣ್ಣ ಮಕ್ಕಳಿಗೆ ಒಂದು ಅಂಗನವಾಡಿಗೆ ಏನಾದ್ರು ಮಾಡ್ಬೇಕಂತೇಳಿ ವಿಚಾರ ಮಾಡಿದ್ದೀವಿ ಸರ್.
ಒಳ್ಳೆಯದಾಗಲಿ. ತಮ್ಮ ಎಲ್ಲ ಮುಂದಿನ ಮುಂಬರುವಂಥ ಸಾಮಾಜಿಕ ಮುಖ್ಯ ಕೆಲಸಗಳಾಗಿರ್ಬೋದು, ಕನ್ನಡದ ಬಗ್ಗೆ ಒಂದು ಹೆಮ್ಮೆಯ ಕೆಲಸಗಳಾಗಿರ್ಬೋದು, ಅವು ಇನ್ನಷ್ಟು ಹೀಗೆ ಉತ್ತರೋತ್ತರವಾಗಿ ಬೆಳೀಲಿ. ಹಾಗೆ ಏನಾದರೂ ಒಂದು ಈ ಒಂದು ನವಂಬರ್ನಲ್ಲಿ ರಾಜ್ಯೋತ್ಸವದ ಅಂಗವಾಗಿ ಏನಾದರೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಏರ್ಪಡಿಸುವಂಥ ಯೋಜನೆಗಳೇನಾದರೂ ಹಮ್ಮಿಕೊಂಡಿದ್ದೀರಾ?
ಹೌದು ಸರ್, ಇದೆ ಸರ್. ನಾವು ಕಳೆದ 2 ವರ್ಷದಿಂದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದವರು 2 ವರ್ಷ ಮಾಡಿದ್ದೀವಿ ಕನ್ನಡೋತ್ಸವ ಅಂಥೇಳಿ.
ಓಕೆ.
ಈ ಸಲನೂ ಅದನ್ನ ಮಾಡಬೇಕಂತ ನಮ್ಮೆಲ್ಲರ ತಲೆಯಲ್ಲಿದೆ. ಆದರೆ ಏನು ನವಂಬರ್ ತಿಂಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಜೊತೆ ಮಾತಾಡ್ಕೊಂಡು ಅವರ ಸಮಯವನ್ನು ನಿಗದಿಪಡಿಸಿ ನಿಮ್ಮ ವಾಹಿನಿ ಮುಖಾಂತರ ಎಲ್ಲರಿಗೂ ಒಂದು ಆಹ್ವಾನ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಈ ಬರುವ ದಿನಗಳಲ್ಲಿ ಹೇಳ್ತೀನಿ ನಿಮಗೆ.
ಓಕೆ, ಇನ್ನು ದಿನಾಂಕ ಪ್ರಕಟಿಸಿಲ್ಲ.
ದಿನಾಂಕ ನಿಗದಿ ಆಗಿಲ್ಲ.
ಓಕೆ.
ಏನಾಗಿದೆ ಅದನ್ನು ಎಲ್ಲ ನಾವು ಡೇಟ್ ಫಿಕ್ಸ್ ಮಾಡ್ಕೊಂಡು ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿ ನಿಮ್ಮ ಜೊತೆ ಮಾತಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಎಲ್ಲರಿಗೂ ಆಹ್ವಾನ ಕೊಡಬೇಕಂತಿದೆ ಸರ್. ಸಾರ್ವಜನಿಕವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂತಂದರೆ ಅದರೇ ಆದಂಥ ಒಂದು ಏನೋ ಒಂದು ಇಲಾಖೆಗಳಲ್ಲಿ ಒಬ್ಬರು ಶ್ರಮಕ್ಕೆ ಏನೋ ಈಗ ಏನಪ್ಪ ಅಂದರೆ ಪುರಸಭೆಯಲ್ಲಿ ನಮ್ಮ ಪೌರ ಕಾರ್ಮಿಕರು, KEB ಲೈನ್ಮೆನ್ಗಳು, ಹಾಗೆ ಸಾಕಷ್ಟು ಇಲಾಖೆಗಳು, ಆಮೇಲೆ ನಮ್ಮ ಆರಕ್ಷಕರು, ಅಂಥ ಒಬ್ಬರನ್ನೆಲ್ಲರೂ ನಾವು ಇದು ಮಾಡಿ ಸನ್ಮಾನ ಮಾಡಿ ಅಭಿನಂದನೆ ಸಲ್ಲಿಸುವಂಥ ಒಂದು ಏನೋ ಜಾಗೃತಿ ಮೂಡಿಸುವಂಥ ಕೆಲಸಗಳನ್ನು ನಮ್ಮಿಂದ ಆಗ್ತತೆ.
ಓಕೆ. ಪೌರ ಕಾರ್ಮಿಕರು, ಹಾಂ. ಹ್ಞೂ ಓಕೆ. ಹ್ಞೂ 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 ಹ್ಞೂ
ಆ ಸಾಂಸ್ಕೃತಿಕ ಕಾರ್ಯಕ್ರಮದ ದಿನಾಂಕವನ್ನು ನಾನು ಶೀಘ್ರದಲ್ಲೇ ನಿಮಗೆ ಹೇಳ್ತೀನಿ ಸರ್.
ಓಕೆ, ಒಳ್ಳೆಯದಾಗಲಿ. ಯಾಕಂದರೆ ಶ್ರಮಜೀವಿಗಳು ಇವಾಗ ಪೌರ ಕಾರ್ಮಿಕರಾಗಿರ್ಬೋದು, ಒಂದು ಹೆಸ್ಕಾಮ್ನ ಸಿಬ್ಬಂದಿಗಳಾಗಿರ್ಬೋದು, ಆಮೇಲೆ ಆರಕ್ಷಕರಂದರೆ ಏನೋ ಒಂದು ಪೊಲೀಸ್ ಸಿಬ್ಬಂದಿಗಳು, ಸಾಕಷ್ಟು ಒಂದು ಶ್ರಮಜೀವಿಗಳು.
ಲೈನ್ ಸಿಬ್ಬಂದಿಗಳು.
ಯಾಕಂದರೆ ಆಫೀಸರ್ಗಳು ಒಂದು ಕಚೇರಿಯಲ್ಲಿ ಕೂತ್ಕೊಂಡು ಅವರವರ ಕಾರ್ಯನಿರ್ವಹಿಸ್ತಾರೆ. ಆದರೆ ನಿಜವಾಗ್ಲೂ ಒಂದು ಫೀಲ್ಡ್ಗಿಳಿದು ಕೆಲಸ ಮಾಡುವಂಥವ್ರೇ ಸಿಬ್ಬಂದಿಗಳು. ಆ ಒಂದು ಸಿಬ್ಬಂದಿಗಳ ಒಂದು ಇದನ್ನು ಏನಪ್ಪ ಅವರ ಒಂದು ಕಾರ್ಯಚತುರತೆಯನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂಥ ಕೆಲಸ ಒಳ್ಳೆಯದು. ಹೀಗೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಕೂಡ ತಮ್ಮ ಕಾರ್ಯಕ್ರಮಗಳು ಉತ್ತರ ಉತ್ತರವಾಗಿ ಬೆಳೀಲಿ. ಹಾಗೆ ಮತ್ತೆ ಲಾಸ್ಟಾಗಿ ಫೈನಲ್ ಆಗಿ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಹೋರಾಟಗಾರರಾಗಿರ್ತ ತಾವು ಕನ್ನಡದ ಬಗ್ಗೆ, ಕನ್ನಡದ ನೆಲಜಲದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕನ್ನಡದ ನೆಲಜಲ ಬಗ್ಗೆ ಏನು ಹೇಳಬೇಕಪ್ಪ ಅಂತಂದರೆ, ಆಗಲೇ ನಿಮ್ಗೆ ಮೊದಲಿಗೆ ನಾನು ಇನ್ನು ಇಂಟರ್ವ್ಯೂ ಆರಂಭಿಸ್ಬೇಕಾದ್ರೆ ಹೇಳಿದೆ, ಇಲ್ಲಿ ಹುಟ್ಟಿರೋದು ನಮ್ಮ ಪುಣ್ಯ. ನಮ್ಮ ಕನ್ನಡ ಭಾಷೆಗೆ 2000 ವರ್ಷಗಳ ಹಿಂದಿನ ಇತಿಹಾಸ ಇದೆ. ಆದ ಕಾರಣ ಈ ಕರ್ನಾಟಕ ರಾಜ್ಯೋತ್ಸವವನ್ನು ನಮ್ಮ ರಾಮದುರ್ಗಿನ ಎಲ್ಲ ಸಾರ್ವಜನಿಕರು, ಇವರೇ ಅಂತಲ್ಲ, ವಲಸೆ ಬಂದ ನಮ್ಮ ಕನ್ನಡಿಗರು ಅಂತ ಹೇಳ್ತೀವಿ ನಾವು, ವಲಸೆ ಬಂದವರು ನಮ್ಮ ಕನ್ನಡಿಗರೇ ಅಂತ ಹೇಳ್ತೀವಿ, ಎಲ್ಲರೂ ಕೂಡಿ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಬೇಕು. ಆದ ಕಾರಣ ನಾಳೆ ಧ್ವಜಾರೋಹಣಕ್ಕೆ ಎಲ್ಲರೂ ನನ್ನ ರಾಮದುರ್ಗದ ಎಲ್ಲ ಕನ್ನಡ ಅಭಿಮಾನಿಗಳು, ನನ್ನ ಕಾರ್ಯಕರ್ತರು, ನನ್ನ ಎಲ್ಲ ಘಟಕದ ಅಧ್ಯಕ್ಷರುಗಳು ಈ ಕಾರ್ಯಕ್ರಮದಲ್ಲಿ, ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಬಂದು ಎಲ್ಲರೂ ಉಪಸ್ಥಿತರಿದ್ದು ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ JBM ವಾಹಿನಿ ಮೂಲಕ ಎಲ್ಲರಿಗೂ ಕಳಕಳಿಯ ಮನವಿ ಮಾಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಸಾಕಷ್ಟು ಒಂದು ವಿಷಯಗಳನ್ನ ತಿಳ್ಕೊಂಡ್ವಿ. ಶ್ರೇಯಸ್ ಅವರಂಥ ಒಂದು ಸಮಾಜಮುಖಿ ಕೆಲಸಗಳಾಗಿರ್ಬೋದು, ಕನ್ನಡ ಪರ ಬಗ್ಗೆ ಅವರ ಕಾಳಜಿ ಹಾಗೂ ಕನ್ನಡಿಗರ ಮೇಲಿನ ಪ್ರೀತಿ, ಕನ್ನಡ ನೆಲಜಲ ಭಾಷೆಯನ್ನು ಉಳಿಸುವುದಕ್ಕಾಗಿ ಅವರ ಹಾಕಿಕೊಂಡಂಥ ಕಾರ್ಯಕ್ರಮಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಇದೇ ನಾವು ಹೇಳೋದು ಚಂದದ ಗುಡಿ ಗಂಧದ ಗುಡಿ. ಈ ಒಂದು ನಾಡಿನಲ್ಲಿ ನಾವು ಹುಟ್ಟೋದೇ ಒಂದು ಶ್ರೇಷ್ಠ, ಇದು ನಾವು ಪೂರ್ವಜನ್ಮದ ಪುಣ್ಯನೇ ಅಂತ ಹೇಳ್ಬೋದು. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಾ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ JBM TV.
Sir, ಕಡೆಯದಾಗಿ ನಾನೊಂದು ಮಾತು ಬರುತ್ತೆ.
Okay,
ಈ ಸಲ ಕರ್ನಾಟಕ ರಾಜ್ಯೋತ್ಸವವನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದವರು ವಿಭಿನ್ನವಾಗಿ ಆಚರಿಸಿದ್ದೀವಿ. ಅದನ್ನ ಹೇಳಬೇಕಾಗಿತ್ತು, ಹೇಳೋಕ್ಕಾಗಲಿಲ್ಲ.
ಹೇಳಿ ಹೇಳಿ ಹೇಳಿ, ತೊಂದರೆ ಇಲ್ಲ, ಹೇಳಿ.
ಏನಪ್ಪ ಅಂತಂದರೆ, ಈಗ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು, ನಮ್ಮ ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಈ ಸಲ ರಾಜ್ಯೋತ್ಸವವನ್ನು ನಾವು ಅವ್ರಿಗೆ ಅರ್ಪಣೆ ಮಾಡೀವಿ. ಹೇಗಪ್ಪ ಅಂತಂದರೆ, ಇವತ್ತು ನಾವು ಏನು ಬ್ಯಾನರ್ ಹಾಕ್ಸಿದ್ದೀವಿ, ಬ್ಯಾನರಲ್ಲಿ ನಮ್ಮ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ, ಆಮೇಲೆ ಇಮ್ಮಡಿ ಪುಲಿಕೇಶಿ, ನಮ್ಮ ಚಾಲುಕ್ಯ ಇಮ್ಮಡಿ ಪುಲಿಕೇಶಿ ಅವರ ಭಾವಚಿತ್ರ, ಆಮೇಲೆ ಬೆಳವಾಡಿ ಮಲ್ಲಮ್ಮ ಅವರ ಭಾವಚಿತ್ರ, ಆಮೇಲೆ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಭಾವಚಿತ್ರದೊಂದಿಗೆ ಎಲ್ಲವನ್ನು ಹಾಕಿದ್ವಿ. ಯಾಕಂದರೆ ಇದು ಎಲ್ಲ ಹುಡುಗರು, ಎಲ್ಲ ನಮ್ಮ ಮಕ್ಕಳಿಗಾಗಲಿ, ನಮ್ಮ ಕಾರ್ಯಕರ್ತರಿಗಾಗಲಿ, ಸಾರ್ವಜನಿಕರಿಗೆ ಗೊತ್ತಾಗಬೇಕು ಇವರು ನಮ್ಮ ಕನ್ನಡದ ಸ್ವಾತಂತ್ರ್ಯ ಹೋರಾಟಗಾರರು ಅಂತೇಳಿ. ಈ ಮೂಲಕ ಈ ಕರ್ನಾಟಕ ರಾಜ್ಯೋತ್ಸವವನ್ನು ನಾವು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅರ್ಪಣೆ ಮಾಡಿದ್ದೇವೆ.
ಒಳ್ಳೆ ಕೆಲಸ. ಯಾಕಂದರೆ ಇವಾಗಿನ ಯುವ ಪೀಳಿಗೆಗಳಿಗೆ ಒಂದು ನಮ್ಮ ಹಿಂದಿನ ಕಾಲದಲ್ಲಿ ಕನ್ನಡ ಪರವಾಗಿ ಇರ್ಬೋದು, ಆಮೇಲೆ ಸ್ವಾತಂತ್ರ್ಯ ಚಳುವಳಿ ಕಿಚ್ಚನ್ನು ಹಚ್ಚಿದ್ದೇ ಪ್ರಥಮವಾಗಿ ನಮ್ಮ ಮಹಿಳಾ ಹೋರಾಟಗಾರ್ತಿ ನಮ್ಮ ನಿಮ್ಮೆಲ್ಲರ ನಮ್ಮ ಬೆಳಗಾವಿ ಜಿಲ್ಲೆಯವರಾದಂಥ ವೀರರಾಣಿ ಕಿತ್ತೂರು ಚೆನ್ನಮ್ಮನವರು.
ಪ್ರಥಮ ಮಹಿಳಾ ಕಿತ್ತೂರು ಚೆನ್ನಮ್ಮ
ಇತ್ತೀಚೆಗೆ ಕಿತ್ತೂರಿನಲ್ಲಿ ಒಂದು ಕಿತ್ತೂರು ಉತ್ಸವ ಅಂತ ಸಾಕಷ್ಟು ಅದ್ಧೂರಿಯಾಗಿ ಜರುಗಿತ್ತು.
ಚೆನ್ನಾಗಿ
ಆ ಥರ ಒಂದು ತಾವು ಏನು ಬ್ಯಾನರ್ಗಳ ಮುಖಾಂತರ ಎಲ್ಲರಿಗೂ ಒಂದು ಇಮ್ಮಡಿ ಪುಲಿಕೇಶಿ, ಸಂಗೊಳ್ಳಿ ರಾಯಣ್ಣ, ಚೆನ್ನಮ್ಮ ಅವರ ಒಂದು ಭಾವಚಿತ್ರಗಳನ್ನ ಹಾಕಿ ಒಂದು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಒಂದು ಈ ಒಂದು ಕನ್ನಡ ರಾಜ್ಯೋತ್ಸವನ ಅರ್ಪಿಸಿದರೆ ಇದು ಒಂದು ಉತ್ತಮ ಕೆಲಸ.
ಬೆಳವಾಡಿ ಮಲ್ಲಮ್ಮ.
ತಾವು ಇದೇ ರೀತಿ ಒಂದು ವಿಭಿನ್ನ ವಿಭಿನ್ನವಾಗಿ ಕನ್ನಡ ಪರವಾಗಿ ಹೋರಾಟಗಳಾಗಿರ್ಬೋದು, ಕನ್ನಡದ ಒಂದು ರಾಜ್ಯೋತ್ಸವವನ್ನು ಇದೇ ರೀತಿಯಾಗಿ ಮುಂದುವರಿಸಿ ನಿಮ್ಮ ಜೊತೆ ನಮ್ಮ ವಾಹಿನಿ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ ಅಂತ ಹೇಳುತ್ತಾ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ JBM news Ramdurg.